ಭಾರತದಲ್ಲಿ ಚಿನ್ನದ ಬೆಲೆ ಹಿಂದಿನ 2 ದಿನಕ್ಕೆ ಹೋಲಿಸಿದ್ರೆ ಇಂದು ಭಾರಿ ಇಳಿಕೆಯಾಗಿದೆ. ಇಂದು ಬಂಗಾರ ಪ್ರಿಯರಿಗೆ ಗುಡ್ ನ್ಯೂಸ್ ಸಿಕ್ಕಂತಾಗಿದೆ. ಹಾಗಿದ್ರೆ ಚಿನ್ನದ ಬೆಲೆ ಹೇಗಿದೆ, ಎಷ್ಟು ಕಡಿಮೆಯಾಗಿದೆ ಗೊತ್ತಾ? ಇಂದು ಚಿನ್ನ ಬೆಳ್ಳಿ ಬೆಲೆ ಎಷ್ಟಾಗಿದೆ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಪ್ರತಿದಿನದ ಆಭರಣಗಳ ದರ ತಿಳಿಯಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ. ಇಂದು 22 ಕ್ಯಾರೆಟ್ ಚಿನ್ನದ 1 ಗ್ರಾಂ ಬೆಲೆ 11,225 ರೂಪಾಯಿ ಆಗಿದ್ದು, ನಿನ್ನೆ 11,300 ರೂಪಾಯಿ ಇತ್ತು. ಈ ಮೂಲಕ ಒಂದೇ ದಿನ 75 ರೂಪಾಯಿ ಇಳಿಕೆಯಾಗಿದೆ. ಅದೇ ರೀತಿ 8 ಗ್ರಾಂ ಚಿನ್ನದ ಬೆಲೆ ಇಂದು 89,800 ರೂಪಾಯಿ ಆಗಿದ್ದು, ನಿನ್ನೆಗಿಂತಲೂ ಇಂದು 600 ರೂಪಾಯಿ ಕಮ್ಮಿಯಾಗಿದೆ. 10 ಗ್ರಾಂ ಚಿನ್ನದ ಬೆಲೆ ಇಂದು 1,12,250 ರೂಪಾಯಿ ಆಗಿದ್ದು, ನಿನ್ನೆ 1,13,000 ರೂಪಾಯಿ ಇತ್ತು. ಅದರಲ್ಲೂ ನಿನ್ನೆಗೆ ಹೋಲಿಸಿದ್ರೆ ಇಂದು 750 ರೂಪಾಯಿ ಇಳಿಕೆಯಾಗಿದೆ. ಹಾಗೆಯೇ 100 ಗ್ರಾಂ ಚಿನ್ನದ ಬೆಲೆ ಇಂದು 11,22,500 ರೂಪಾಯಿ ಆಗಿದ್ದು, ನಿನ್ನೆ 11,30,000 ರೂಪಾಯಿ ಇತ್ತು. ಒಟ್ಟು 7,500 ರೂಪಾಯಿ ಇಳಿಕೆಯಾಗಿದೆ. ಇಂದು 24 ಕ್ಯಾರೆಟ್ ಚಿನ್ನದ ಬೆಲೆ 1 ಗ್ರಾಂಗೆ 82 ರೂಪಾಯಿನಷ್ಟು ಕಮ್ಮಿಯಾಗಿದ್ದು, ಒಟ್ಟು ಬೆಲೆ 12,246 ರೂಪಾಯಿ ಆಗಿದೆ. ನಿನ್ನೆ 12,562 ರೂಪಾಯಿ ಇತ್ತು. ಅದೇ ರೀತಿ 8 ಗ್ರಾಂ ಚಿನ್ನದ ಬೆಲೆ ಇಂದು 97,968 ರೂಪಾಯಿ ಆಗಿದ್ದು, ನಿನ್ನೆ 98,624 ರೂಪಾಯಿ ಇತ್ತು. ಈ ಮೂಲಕ 8 ಗ್ರಾಂ ಚಿನ್ನದಲ್ಲಿ ಒಂದೇ ದಿನ ಬರೋಬ್ಬರಿ 656 ರೂಪಾಯಿ ಇಳಿಕೆಯಾಗಿದೆ. 10 ಗ್ರಾಂ ಚಿನ್ನದ ಬೆಲೆ ಇಂದು 1,22,460 ರೂಪಾಯಿ ಆಗಿದ್ದು, ನಿನ್ನೆಗಿಂತ 820 ರೂಪಾಯಿ ಇಳಿಕೆಯಾಗಿದೆ. ಹಾಗೆಯೇ 100 ಗ್ರಾಂ ಚಿನ್ನದ ಒಟ್ಟು ಬೆಲೆ 12,24,600 ರೂಪಾಯಿ ಆಗಿದೆ. ಭಾರತದಲ್ಲಿ ಇಂದು ಬೆಳ್ಳಿ ದರದಲ್ಲೂ ಭಾರಿ ಇಳಿಕೆಯಾಗಿದೆ. 1 ಗ್ರಾಂ ಬೆಳ್ಳಿ ಬೆಲೆ ಇಂದು 151 ರೂಪಾಯಿ ಆಗಿದ್ದು, ನಿನ್ನೆ 155 ರೂಪಾಯಿ ಇತ್ತು. ಈ ಮೂಲಕ ಬೆಳ್ಳಿ ಬೆಲೆಯಲ್ಲಿ 4 ರೂಪಾಯಿ ಕಡಿಮೆಯಾಗಿದೆ. ಅಲ್ಲದೆ 10 ಗ್ರಾಂ ಬೆಳ್ಳಿಯ ಬೆಲೆ ಇಂದು 1,208 ರೂಪಾಯಿ ಆಗಿದೆ. ಆದರೆ ನಿನ್ನೆ 1,240 ರೂಪಾಯಿ ಆಗಿತ್ತು. ಅದೇ ರೀತಿ 100 ಗ್ರಾಂ ಬೆಳ್ಳಿ ಬೆಲೆ ಇಂದು 15,100 ರೂಪಾಯಿ ಆಗಿದ್ದು, 1 ಕಿಲೋಗ್ರಾಂ ಬೆಳ್ಳಿಯ ಬೆಲೆ ಇಂದು 1,51,000 ರೂಪಾಯಿ ಆಗಿದೆ. ಪ್ರತಿಯಾಗಿ 100 ಗ್ರಾಂನಲ್ಲಿ 400 ರೂಪಾಯಿ ಮತ್ತು 1000 ಗ್ರಾಂನಲ್ಲಿ 4,000 ರೂಪಾಯಿ ಇಳಿಕೆಯಾಗಿದೆ.